ನನ್ನ ಸ್ವಂತ ಮನೆಗೆ ಹೋಗುದು ಅಂತ ಹೇಳಿದ್ದು ಯಾಕೆ? ಅದನ್ನೇ ಹೇಳಿ.
ಇಲ್ಲ, ಇವರದ್ದು ಇವರದ್ದು ಮತ್ತು ಎರಡು ಮೂರು ಮನೆ
ಮನೆ ಇಲ್ಲ, ಆ ಕಡೆ ಆ ಕಡೆ ಮಕ್ಕಳು ನಡ್ಕೊಂಡು ಹೋಗ್ತಾರೆ. ನಾನು ಹೇಳಿದ್ದೆ, ನಾನು ಇಲ್ಲಿ ಕಂಪ್ಲೇಂಟ್ ಹೇಳಿರುವುದೇ ಆರು ಮಕ್ಕಳು ಅಲ್ಲಿ ಹೋಗ್ತಾರೆ ಅಂತ ಹೇಳಿದೆ ಹೇಳಿರುದು.
ಇವರಿಗೆ ಮಾತ್ರ, ಇವರ ಫ್ಯಾಮಿಲಿಗೆ
ಮಕ್ಕಳು ನಡ್ಕೊಂಡು ಹೋಗ್ತಾರೆ, ಶಾಲೆ ಮಕ್ಕಳು, ಲೈನ್ ಕಟ್ ಆಗ್ತದೆ.
ಯಾರು ಮಕ್ಕಳು ಅಂತ ಹೇಳ್ಬೇಕು ಈಗ. ಯಾವ ಮಕ್ಕಳು ನಡೆದು, ಯಾವ ಯಾವ ಏರಿಯಾದ ಮಕ್ಕಳು ನಡೆದು ಹೋಗ್ತಾರೆ ಹೇಳ್ಬೇಕು.
ಹಾ ದಿನೇಶ್ ನಾನು ಹೇಳ್ತೇನೆ, ಹಾ ನೀವು ಬಂದು, ನೀವು ಸಂಜೆ ಬಂದು ಕೂತ್ಕೊಳ್ಳಿ. ನೀವು ನೀವು ಊರಲ್ಲೇ ಇಲ್ಲ, ನೀವು ಬಿಸಿ ನೀವು ಬಿಸಿ ಆಗಿರ್ತಾರಲ್ಲ, ನೀವು
ಯಾಕೆ ನಾ ಹೇಳುದು, ನಾವೇ ನಾವಲ್ಲಿ ಮೂವತ್ತು ವರ್ಷದಿಂದ ಇದ್ದೇನೆ ನಾನು. ನಾನು ಹೇಳ್ತೇನೆ, ನಿಮ್ಮನ್ನೇ ಹೊತ್ತು ನಾನು ತೋಡು ದಾಟಿಸಿದವಳು ನಾನು.
ನೀವು ಬರುದು ಬೇಡ, ನಮ್ಮನ್ನು ಹೊರುದೇ ಬೇಡ.
ಈಗ ಮಕ್ಕಳು ಹೋಗ್ತಾರೆ ಅಂದ್ರೆ ನಾನು ಮುದುಕಿ ಆದ್ರೆ ಅಲ್ವಾ ಮಕ್ಕಳು ಹೋಗುದು?
ಅಲ್ಲ ಬಾಕಿ ಹೊತ್ತು, ಅಲ್ಲ ಬಾಕಿ ಹೊತ್ತು ನಿಮಗೆ ರಾತ್ರಿ ಹನ್ನೆರಡು ಗಂಟೆಗೆ ಬರ್ತೀರಿ ಸ್ವಾಮಿ ನೀವು, ಎಲೆಕ್ಷನ್ ಟೈಮ್ ಆಗುವಾಗ.
ಏನು ಎಲೆಕ್ಷನ್ ಟೈಮಲ್ಲಿ ಮತ್ತೆ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಜನ ಮನೆಯಲ್ಲಿದ್ದರೆ ನಾವು ಹನ್ನೆರಡು ಗಂಟೆಗೆ ಬರ್ತೀವಿ.
ನೀವು ಅದ್ ನನ್ನ ಹತ್ರ ಅದನ್ನೇ ಹೇಳಲಿಕ್ಕೆ ಹೋಗ್ಬೇಡಿ. ನಾನು ಅದು ನನಗೆ ಗೊತ್ತು ನಾನು ಎಷ್ಟು ಫೀಲ್ಡ್ ಮಾಡಿದ್ದೀನಿ ಅಂತ. ನೀವು ಅದನ್ನೇ ಹೇಳುದು ಬೇಡ ನನ್ನ ಹತ್ರ, ನೀವು ಅದನ್ನೇ ಹೇಳುದು ಬೇಡ.
ನಾನು ಹೇಳುದು ನಿಮ್ಮ ಪರ್ಸನಲಿ ಮಾತಾಡ್ಲಿಕ್ಕಿಲ್ಲ.
ನೀವು ನನ್ನ ರೋಡಿಗೆ ಅಂತ ಹೇಳಿದ್ದಾಕೆ ಅದು ಪಂಚಾಯತ್ ರಸ್ತೆ, ನನ್ನ ಮನೆಗೆ ಹೋಗೋ ವಿಚಾರವೇ ಅಲ್ಲ.
ಪಂಜಿಗಾರಿದ್ದು ಭಟ್ರು ಮಾತಾಡ್ತಾರೆ, ಭಟ್ರು ಮಾತಾಡ್ತಾರೆ ಅಥವಾ ಅಲ್ಲಿಯ ಊರಿನವರು ಮಾತಾಡ್ತಾರೆ.
ನೀವು ಅದನ್ನು ನೀ ನನಗೆ ಅದು ಗೊತ್ತು.
ಅಲ್ಲಿ ಅಷ್ಟು ಪರ್ಫೆಕ್ಟ್ ಮಾಡಿ ಅಷ್ಟು ಚಂದ ಮಾಡಿದ್ದೇವೆ.
ನನ್ನ
ಆ ಚಂದ ಮಾಡಿ ಅಪ್ರಿಶಿಯೇಷನ್ ಮಾಡಿ ನಮ್ಮನ್ನು.
ಆಯ್ತು, ಅದು ಅದು ಅಲ್ಲ ಅದು ಮಾತಾಡಿದ್ದು ಆಗಿರ್ಲಿ. ಈಗ ನನ್ನ ಮನೆಗೆ ನಿನ್ನ ನಿನ್ನ ವಿಚಾರ ಇದ್ರೆ ಮಾತಾಡು ಅಂತ ಯಾಕೆ ಹೇಳಿದ್ದು? ನನ್ನ ಮನೆಯದು ನನ್ನ ಮನೆಯದು ಮಾತಾಡ್ತಾರೆ, ನಿಮ್ಮ ಮನೆಗೆ ಬರ್ತೇನೆ.
ನಿಮ್ಮ ವಿಚಾರ ಅಲ್ಲ
ಇಲ್ಲಿ ಬರ್ತಾ ಯಾಕೆ ಬರ್ಬೇಕು ನಾನು ಪಂಚಾಯತಿಗೆ?
ಅಂದ್ರೆ ನಮ್ಗೆ
ಇದು ನೋಡಿ, ಇದು ಗ್ರಾಮ ಸಭೆಯಲ್ಲಿ ಮತ್ತೆ ಈ ವಿಚಾರಗಳನ್ನ ಚರ್ಚಿಸಿ. ಇವಾಗ ಅವರು ನಿಮ್ಮ ಮನೆಗೆ ಹೋಗುವ ದಾರಿಯಲ್ಲಿ ಅಂತ ಹೇಳಿದ್ರು ಫಸ್ಟ್.
ಅಲ್ಲ ನಿನ್ನ ಮನೆ ಅಲ್ಲ ಅದು ಸರಿ, ನಿನ್ನ ಮನೆಗೆ ಹೋಗುವ ದಾರಿ ಅಂತ ಅದು ನನ್ನ ಮನೆಗೆ ಪರ್ಟಿಕ್ಯುಲರ್ ನನ್ನ ಮನೆಗೆ ಹೋಗುವ ದಾರಿ ಅಲ್ಲ ಅದು.
ಆ ಮನೆಗೆ ಹೋಗುವ ದಾರಿ ಕರೆಕ್ಟ್. ಕಂಬ ತೆಗ್ದದ್ದು ಸಹ ನಾವು
ಅಲ್ಲ ಅಲ್ಲ ಹೋಗುವ
ಅದು ಆ ಕಡೆ ಹೋಗ್ತಾರೆ.
ಗೊತ್ತು ನಿಮಗೆ? ರೋಡ್ ಮಾರ್ರೆ.
ಈಗ ರೋಡ್ ಅದು ಇಚ್ಚೆ ಇತ್ತೀಚೆಗೆ ರಾಮನ್ ರೈ ರಾಮ್ ರಾಮನ್ ರೈಗಳ ಕಾಂಪ್ಲಿಕೇಶನ್ ಅಲ್ಲಿ ಆ ರೋಡ್ ಆಗಿದ್ದು ಇವರಿಗೆ ಗೊತ್ತಿಲ್ಲ, ನನಗೆ ಗೊತ್ತುಂಟು.
ಅಲ್ಲ, ನಿಮ್ಮ ಒಬ್ಬರಿಗೆ ಅಂತಲ್ಲ, ಹೋಗ್ ನಿಮ್ಮ ಹೋಗುವ ದಾರಿ ಅಂತ ಹೇಳಿದ್ದು.
ರಾಮ್ ರಾಮ ಕೊಡಗಿರಿ ರಾಮನ್ ರೈಗಳಲ್ಲಿ ಮಾತಾಡ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು.
ಸರಿ, ಇವಾಗ
ಹಾ
ಸರಿ
ಯಾರೆಲ್ಲ ಬರ್ತೀರಿ ಕೇಳಿ, ನಾನು ರೆಡಿ ಇದ್ದೇನೆ.
ನೀವು ಹೋಗುದಂದ್ರೆ ಹೋಗ್ಬೋದು, ಯಾರು ಹೋಗುದಂದ್ರೆ ಹೋಗ್ಬೋದು. ನಾನು ವಿಚಾರ ನನಗೆ ಗೊತ್ತಿದ್ದು ಮಾತಾಡಿ ಅಂತ ಹೇಳಿದಷ್ಟೇ.
ಅಲ್ಲ, ನಾನು ಕೇಳುದು ಸಾರ್ವಜನಿಕ ರಸ್ತೆ ಅಷ್ಟು ಇದಿರುವಾಗ ಅದರ ಬಗ್ಗೆ ಕಾಂಕ್ರೀಟ್ ಮಾಡಿಸಿ.
ನಾನು ಒಪ್ಪುವುದಿಲ್ಲ. ನಿಮ್ಮ ಮನೆಯ ವಿಚಾರ ನಿನ್ನ ಮನೆಯ ವಿಚಾರ ಮಾತಾಡು ಅಂತ ಹೇಳಿದ್ರೆ ನಾನು ಅವ್ರು ಹೇಳಿದ್ರೆ ಕೇಳ್ತೇನೆ. ಇಲ್ಲಿ ನಾನು ಗ್ರಾಮ ಪಂಚಾಯತ್, ಅವ್ರು ನನ್ನ ಎಷ್ಟು ಆಪ್ತರ ಇರ್ಬೋದು, ನಾನು ಇಲ್ಲಿ ಬಂದ ಮೇಲೆ ಗ್ರಾಮಸ್ಥ, ಅದು ಗೊತ್ತಿಲ್ಲ.
ಪಂಜಿಗಾರಿದ್ದು ಪಂಜಿಗಾರನವರು ಮಾತಾಡ್ಲಿ ಸ್ವಾಮಿ, ಪಂಜಿಗಾರನವರು ಎಷ್ಟು ಜನ ಇಲ್ಲ
ಪಂಜಿಗಾರನ ವಿಷಯ ಇಲ್ಲ, ನಿನ್ನ ವಿಚ ನಿನ್ನ ಮನೆಯ ವಿಚಾರ ಮಾತಾಡು ಅಂತ ಅವ್ರು ಹೇಳಿದ್ರು. ಅದ್ಯಾಕೆ ಹೇಳಿದ್ದು?
ಮನೆದಲ್ಲ, ನಿಮ್ಮ ಏರಿಯಾದ್ದು
ನಿನ್ನ ಮನೆಯ ವಿಚಾರ ಮಾತಾಡ್ಲಿಕ್ಕೆ ನಿನ್ನ ಮನೆಗೆ ಹೋಗುದಾದಿದ್ರೆ ಮಾತಾಡು ಅಂತ ಹೇಳಿದವರು.
ಅಲ್ಲ. ಆ ಆ ಸಲ ಆ ರೋಡಿಗೆ ದುಡ್ಡು ಕೊಟ್ಟದ್ದು ಅವರ ಮನೆಗೆ ಹೋಗುದಕ್ಕೆ ಗೊತ್ತುಂಟಾ?
ನನಗೆ ಕೇಳಿದೆ ಕರೆಕ್ಟ್, ನಾನು ಕೇಳಿಕೊಳ್ತೇನೆ. ನಿನ್ನ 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 ಮನೆಯ ನಿಮ್ಮ ಮನೆಗೆ ಹೋಗುದಿದ್ರೆ ಮಾತಾಡಿ ಅಂತ ಹೇಳಿದ್ದಾರೆ ಅವರು. ಅದ್ಯಾಕೆ ಹೇಳಿದ್ದು?
ನಾನು ಹೇಳುದು ಅವರ ಮನೆಗೆ ಹೋಗುವ ರೋಡಿಗೆ ನಾವು ದುಡ್ಡು ಕೊಟ್ಟದ್ದು ಇಲ್ಲ ಹೇಳಿ ನೋಡವರು.
ಕಂಬ ಚೇಂಜ್ ಮಾಡ್ಲಿಕ್ಕೆ ಹೇಳಿದ್ದು ಇಲ್ಲ. ಕಂಬ ಚೇಂಜ್ ಮಾಡ್ಲಿಕ್ಕೆ ಹೇಳುವಾಗ ಅವನಿಗೆ ಮಾತ್ರ ಕಂಬ ಚೇಂಜ್ ಮಾಡಿಸಿದ್ರು ಹೇಳಿದ್ರು. ಅದ್ಯಾಕೆ ಹೇಳಿದ್ರು ಅವರು?
ಹೌದು, ಅವರದ್ದೇ ಕಂಬ ಚೇಂಜ್ ಮಾಡಿದ್ದು.
ಕಂಬ ಚೇಂಜ್ ಯಾಕೆ?
ಅವರ ಮನೆಗೆ ಹೋಗುವ ದಾರಿಯಲ್ಲಿ ಕರೆಂಟಿನ ಲೈನ್ ಕೆಳಗೆ ಇದೆ, ಅದಕ್ಕೋಸ್ಕರ ನಾವು ಜೋರು ಮಾಡಿ ಚೇಂಜ್ ಮಾಡಿಸಿದ್ದೇವೆ.
ನನ್ನ ಮನೆಗೆ ಹೋಗುವಂತದಲ್ಲ. ನಾನು ಕಂಪ್ಲೇಂಟ್ ಅಂತ ಬರ್ದದ್ದು, ಪಿ ಡಿ ಅವರು ಓದಿ, ನಾನು ಕಂಪ್ಲೇಂಟ್ ಅಂತ ಕೊಟ್ಟಿರುದು.
ನೀವು ಕೂರಿ, ನಿಮ್ಮ ಮೇಲೆ ಮಾತಾಡಿ.
ಇಲ್ಲ ಇಲ್ಲ, ನಾನು ಮೇಲೆ ಕೊಡ್ಬೇಕಾದ್ರೆ ಇದಕ್ಕೊಂದು ಆಗ್ಬೇಕು. ನಾನು ಹೇಳಿದ್ದೆ ಅಂತ ಅಂದ್ರೆ ನಿಮ್ಮ ಹತ್ರ ನಾನು ನಾನು ಇಲ್ಲಿ ಕೇಳಿದ್ದೆ ಅಂತಂದ್ರೆ ಶಾಲೆಗೆ ಪಂಜ ಪಂಜಿಗಾರನ ವಿಷಯ ನಾನು ಮಾತಾಡಬಾರ್ದ?
ನೀವು ಪಂಜಿಗಾರಿದ್ದು ಮಾತಾಡಿದ್ಯಾಕೆ? ಮತ್ತೆ ನಮಗೇನು, ನಾವು ಗ್ರಾಮ ಗ್ರಾಮ ಪಂಚಾಯತ್ ನಲ್ಲಿ ನಾವು ಮೆಂಬರ್ಗಳಿದ್ದೇವಲ್ಲ, ನಾವೇನು ತಲೆ ಇಲ್ಲದವರ?
ಪಂಜಿಗಾರನ ಗ್ರಾಮದ ವಿಚಾರ ಆದ ಕಾರಣ ನಾನು ಮಾತಾಡಬಾರ್ದ?
ಒಂದು ಹತ್ತ ಇಪ್ಪತ್ತು ಸಾವಿರ ರೂಪಾಯಿ ಕೊಡುವಷ್ಟು ಪಂಚಾಯತ್ ಅಲ್ಲಿ ನಿರ್ಣಯ ಮಾಡಿ ಕೊಡ್ಲಿಕ್ಕೆ ನಮ್ಗೆ ಯೋಗ್ಯತೆ ಇಲ್ವಾ?
ಗ್ರಾಮದ ವಿಚಾರ ನಾನು ಮಾತಾಡಬಾರ್ದ? ಇಲ್ಲಿ ಬಂದು ನಿನ್ನ ಮನೆಗೆ ಹೋಗುದಿದ್ರೆ ನಿನ್ನ ಮನೆಗೆ ಹೋಗುವ ರೋಡಲ್ಲಿ ಆದ್ರೆ ಮಾತಾಡು ಅಂತ ಅವ್ರು ಯಾಕೆ ಹೇಳಿದ್ದು ನನ್ನ ಹತ್ರ?
ಹೌದು, ಕರೆಕ್ಟ್. ಈಗ ಈ ಸೈಡ್ ಯಾಕೆ ಮಾತಾಡ್ತೀವಿ?
ಹಾಗಾದ್ರೆ ನಾನು ಪಂಚಾಯತ್ ಮೀಟಿಂಗ್ ಬಂದು ಪಂಚಾಯತ್ನ ವಿಚಾರ ಮಾತಾಡಬಾರ್ದ?
ಅಲ್ಲಿ ಆಸಿ ಇದ್ದಾನಲ್ಲ, ಅಲ್ಲಿ ಆಸಿ ಮಾತಾಡ್ತಾನಲ್ಲ.
ಇಲ್ಲ, ಅವರಿಗೆ ಅದರ ಬಗ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಅವ್ರು ಮಣ್ಣು ಹಾಕಿದ ಕಾರಣ ಆ ಮಣ್ಣು ಕಣಿಗೆ ಬಂದ ಕಾರಣ ಬ್ಲಾಕ್ ಆದ ಜಾಗೆಗೆ.
ಆ ನೋಡಿ, ಅದು ನೀವು ಅದರ ಮಾಹಿತಿ ಇಲ್ಲದೆ ಮಾತಾಡಬೇಡಿ. ನಾವು ಖುದ್ದು ನಿಂತು ನೋಡಿ ಮಾಡಿಸಿದವರು.
ನನಗೆ ನನಗೆ ಆ ವಿಚಾರ ಬಿಟ್ಟು ಬಿಡು, ಆ ವಿಚಾರ ಬಿಟ್ಟು ಬಿಡು. ನೀವು ಯಾಕೆ ನಿನ್ನ ಮನೆಗೆ ಹೋಗು ಅಂತ ಹೇಳಿದ್ದಷ್ಟೇ.
ಇಲ್ಲ ಇಲ್ಲ, ನಾವು ಖುದ್ದು ನೋಡಿ ಮಾಡಿದವರು. ನಾ ಕೇಳುದು, ನಾವು ಮಾಡದೇ ಇರ್ತಿದ್ರೆ ಸರಿ.
ನಾವು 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 ಲೈನ್ ಕಡಿಯುವಾಗ ಅದಕ್ಕೆ ಕೇಸ್ ಆಗಿದೆ, ಅದನ್ನು ಡಿಪಾರ್ಟ್ಮೆಂಟ್ಗೆ ಮರ ಹಾಕಿದ್ದೇವೆ.
ಯಾಕೆ ಯಾಕೆ ಇನ್ನೊಬ್ಬರ ಹೆಸರಲ್ಲಿ ಕೇಸ್ ಮಾಡ್ಬೇಕಿತ್ತು?
ಅದು ಅದು ಇಲ್ಲ ಬೇಡ, ಅದು ಆ ವಿಚಾರ ಬಿಟ್ಟು ಬಿಡುವ.
ನೋಡಿ, ಇನ್ನೊಬ್ಬರ ಹೆಸರಲ್ಲಿ ಯಾಕೆ ಕೇಸ್ ಮಾಡ್ಬೇಕಿತ್ತು?
ಆ ವಿಚಾರ ಅವರು ಅವರು ಪರ್ಸನಲ್ ವಿಚಾರಕ್ಕೆ ಬರಬಾರ್ದಿತ್ತು.
ಇವನ ನನ್ನ ಕೆಲಸದವರ ಮೇಲೆ ನಾನು ಮತ್ತೆ ಮರ ಅದರಲ್ಲಿ ಮರ ಕಡ್ದದ್ದು ಮಾರ ಇವರು ಇವರು ಮರ ಕಡ್ದದ್ದು ಅವನಿಗೆ ಕೇಸ್.
ಅಲ್ಲ ಅಲ್ಲ, ಅವ್ರ ಕೆಲಸ ಯಾರಿರ್ಲಿ, ಅವ್ರ ಪರ್ಸನಲ್ ವಿಚಾರಕ್ಕೆ ಯಾಕೆ ಬಂದದ್ದು ನಮ್ದು? ನಾನು ಅವರ ಪರ್ಸನಲ್ ವಿಚಾರ ಇಲ್ಲಿ ಬಂದು ಮಾತಾಡ್ತೇನಾ? ಆ ಇವರು ಪಂಚಾಯತ್ ಮೆಂಬರ್.
ಕೇಸ್ ಅವನ ಹೆಸರು ಕೊಟ್ಟದ್ದು.
ಪರ್ಸನಲ್.
ಹೌದು.